ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡೋದಾ ಇದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶ್ರವಣ್ ಮತ್ತು ಸಂಗೀತ ಇಬ್ಬರು ಸಹ ಟೆನ್ಷನಿಂದ ಹಾಗೆ ಕಣ್ಣೀರು ಹಾಕ್ಕೊಂಡು ಭೂಮಿ ಹೇಗಿದ್ದಾಳಂತ ಕೇಳ್ತಾ ಇರಬೇಕಾದ್ರೆ ನಡೆದಿದ್ದ ವಿಷಯ ಎಲ್ಲ ಸಹ ಅಜಿತ್ ಹೇಳ್ಬಿಟ್ಟು ಮತ್ತೆ ಹೇಳ್ತಾ ಇರ್ತಾನೆ. ಭೂಮಿಗೆ ಅರ್ಜೆಂಟಿಗೆ ಓ ಪಾಸಿಟಿವ್ ಬ್ಲಡ್ ಬೇಕಂತೆ, ಈ ಥರ ಡಾಕ್ಟ್ರು ಹೇಳ್ತಿದ್ರು, ಎಲ್ಲ ಕಡೆ ಅರೇಂಜ್ ಮಾಡ್ತಿದ್ದೆ, ಆದರೆ ಸಿಗ್ತಾ ಇರಲಿಲ್ಲ, ನಿಮ್ಮದು ಓ ಪಾಸಿಟಿವ್ ಅಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ, ಹಾಂ ಏನು ಓ ಪಾಸಿಟಿವ್ ಅಂತ ಆಶ್ಚರ್ಯವಾಗಿ ಶ್ರವಣ್ ಕೇಳಿಬಿಟ್ಟು ಡಾಕ್ಟ್ರಿಗೆ ಹೇಳು ಬ್ಲಡ್ ಸಿಕ್ತು ಅಂತ ಅಂತ ಹೇಳಿದಾಗ ಈ ಕಡೆಗೆ ಅಜಿತ್ಗೂ ಸಹ ಸಂಗೀತ್ಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿರುತ್ತೆ. ಅವಾಗಮ್ಮ ಒಂದು ನಿಮಿಷ ಬರ್ತೀನಿ ಅಂತ ಡಾಕ್ಟರ್ ಹತ್ರ ಹೇಳೋಕ್ಕೆ ಅಂತ ಅಜಿತ್ ಹೋಗ್ತಾ ಇರ್ತಾನೆ. ಹಾಗೆ ಶ್ರವಣ್ ಮತ್ತು ಸಂಗೀತ ಭೂಮಿನ ವಾರ್ಡಿಗೆ ಹಾಕಿರ್ತಾರೆ. ಅದನ್ನು ನೋಡಿಬಿಟ್ಟು ಅವಳನ್ನ ನೋಡಿ ತುಂಬ ಕಣ್ಣೀರಾಗ್ತಾ ಇರ್ತಾರೆ. ಶ್ರವಣ್ ತಾನು ಬೈದಿದ್ದ ಮಾತುಗಳನ್ನೆಲ್ಲ ನೆನಪು ಮಾಡ್ಕೋತಾ ಇರ್ತಾನೆ. ಒಂದಿನ ನಿನ್ನಂಥ ಸಣ್ಣ ಮನಸ್ಸಿರೊಳಗೆ ದೇವರು ತಂದೆ ಇಲ್ದಂಗೆ ಮಾಡಿರೋದೇ ಒಳ್ಳೆ ಶಿಕ್ಷೆ ಅಂತ ಬೈದಿದ್ದೆಲ್ಲನೂ ಸಹ ನೆನಪು ಮಾಡಿಕೊಂಡು ತುಂಬ ಅಂದರೆ ತುಂಬ ಕಣ್ಣೀರು ಹಾಕ್ಕೊಂಡು ಅವಳನ್ನ ನೋಡ್ಕೊಂಡು ಹಾಗೆ ಅಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜಿತ್ ಬಂದು ಮಾವ ಡಾಕ್ಟ್ರು ಕರೀತಿದ್ದಾರೆ ಬ್ಲಡ್ ಕೊಡೋಕ್ಕೆ ಅಂತ ಅಂದಾಗ ಈ ಕಡೆ ಶ್ರವಣ ಸಹ ಓಡೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಸಿಸ್ಟರ್ ನನ್ನ ಒಳಗಡೆ ಹೋಗಿ ಭೂಮಿನ ನೋಡ್ಬೋದಂತ ಅಜಿತ್ ಕೇಳ್ತಿರ್ಬೇಕಾದ್ರೆ, ಆಯಿತು ಒಬ್ಬೊಬ್ಬರಾಗಿ ಹೋಗಿ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಒಳಗಡೆ ಬಂದು ಭೂಮಿನ ನೋಡಿ ತನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ಲು ಭೂಮಿ ಮದುವೆಯಾಗಿ ಬಂದಾಗಿದ್ದಾಗ ಪ್ರತಿಯೊಂದನ್ನು ಸಹ ಅವನ ಜೀವನದ ಕಹಿ ಘಟನೆ ಇರ್ಬೋದು, ಹಾಗೆ ಸಿಹಿ ಘಟನೆ ಇರ್ಬೋದು, ಪ್ರತಿಯೊಂದನ್ನು ಅವಳ ಜೊತೆ ಕಳೆದ ದಿನಗಳೆಲ್ಲನೂ ಸಹ ನೆನಪು ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ಭೂಮಿನ ನೋಡ್ಕೊಂಡು ಹಾಗೆ ಹತ್ರ ಬಂದು ಅವಳು ಕೈ ಇಟ್ಕೊಂಡು ಹೇಳ್ತಾ ಇರ್ತಾನೆ, ಭೂಮಿ ನಿನ್ನ ಹೆಸರು ತುಂಬ ಚಿಕ್ಕದು, ಹೇಳೋದಕ್ಕೆ ತುಂಬ ಚಿಕ್ಕದು, ಆದರೆ ನಿನ್ನ ವ್ಯಕ್ತಿತ್ವ ಮಾತ್ರ ತುಂಬ ದೊಡ್ಡದು ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಿರ್ಬೇಕಾದ್ರೆ ಈ ಕಡೆ ಹೊರಗಡೆ ಸಂಗೀತನೂ ಸಹ ತುಂಬ ಕಣ್ಣೀರು ಹಾಕ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಭೂಮಿ ಅನ್ನೋ ಎರಡು ಅಕ್ಷರ ತುಂಬ ಪವಿತ್ರವಾದದ್ದು. ಹಾಗೆ ಭೂಮಿ ಅನ್ನೋಳು ಇಡೀ ಜನಗಳನ್ನೆಲ್ಲ ಸಹ ತನ್ನ ಮಡಿಲಲ್ಲೇ ಇಟ್ಕೊಂಡು ಸಾಕಿ ಸಲುತ್ತಾ ಇದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನೀನು ಅಷ್ಟೇ ಭೂಮಿ, ನನಗಾಗಿ, ನನಗೋಸ್ಕರ, ನನ್ನ ಪ್ರಾಬ್ಲಮ್ಗೋಸ್ಕರ ಬು ಗುಂಡೇಟಿಗೆ ನೀನು ಬಲಿಯಾಗ್ಬಿಟ್ಟೆ, ನೀನು ನನ್ನಿಂದ ನನ್ನಿಂದ ನಿನಗೆ ಇಷ್ಟೆಲ್ಲ ತೊಂದರೆ ಆಯಿತು, ಈ ಭೂಮಿ ತಾಯಿ ಹಾಗೆ ನೀನು ಸಹ ಎಲ್ಲ ಕಷ್ಟಗಳನ್ನು ನೀನು ತನ್ನಲ್ಲೇ ನುಂಗ್ಕೊಬಿಟ್ಟೆ ಅಂತ ಹೇಳ್ಕೊಂಡು ಕಣ್ಣೀರು ಹಾಕ್ಕೊಂಡು ಭೂಮಿ ಹತ್ರ ಹೇಳ್ತಾ ಇರ್ತಾನೆ. ಈ ಭೂಮಿ ತಾಯಿ ನೋಡಿದರೆ ನೀನೇ ಅಂತ ನನಗೆ ನೆನಪಾಗ್ತೆ. ಭೂಮಿ ತಾಯಿನೂ ಅಷ್ಟೇ, ಒಳ್ಳೆಯವ್ರನ್ನಾಗಲಿ ಕೆಟ್ಟವ್ರನ್ನಾಗಲಿ ಎಲ್ಲನೂ ಸಹ ತನ್ನನ್ನು ಮಡಿಲಲ್ಲಿ ಹಾಕ್ಕೊಂಡು ಅವಳು ತಪ್ಕೊಂಡು ಮಲ್ಕೋತಾಳೆ. ಸಾಧು ಸಂತರನ್ನ, ಕಳ್ಳ ಕಾಟರ್ನ ಎಲ್ಲನೂ ಸಹ ಒಳ್ಳೆಯವರು ಅಂತ ಅಂದ್ಕೊಂಡು ತಪ್ಕೊಂಡು ಮಲ್ಕೋತಾಳೆ. ಅದೇ ರೀತಿ ನೀನು ಅದೇ ರೀತಿ ಮಾಡ್ತಾ ಇದ್ದೀಯಾ. ನನ್ನ ಕಮಿಟ್ಮೆಂಟ್ಗೋಸ್ಕರ ನಿನ್ನನ್ನು ನಾನು ಮದುವೆ ಆದೆ, ನನ್ನ ಪ್ರಾಬ್ಲಮನ್ನು ಸಾಲ್ವ್ ಮಾಡಿಕೊಂಡೆ, ಆದರೆ ನೀನು ತಾಳಿ ಅಂತ ಕಟ್ಟಿಸ್ಕೊಂಡು ನನಗೆ ಬರೋ ಪ್ರಾಬ್ಲಮ್ ಎಲ್ಲನೂ ಸಹ ನೀನು ಪ್ರತಿಯೊಂದು ನಿಭಾಯಿಸ್ಕೊಂಡು ಎಲ್ಲನೂ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದೀಯಾ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾನೆ. ಹಾಗೆ ನಾನು ಎಲ್ಲ ಕತೆನ ನಿನ್ನ ಜೊತೆ ಹೇಳ್ಕೊಂಡೆ, ನನ್ನ ಕತೆ ನಿನ್ನ ಜೊತೆ ಅಂತ ಅಂದ್ಕೊಂಡು ಬಾಳ್ವೆ ಮಾಡ್ತಾ ಇದ್ದೆ. ಒಂದು ವರ್ಷಕ್ಕೋಸ್ಕರ ಕಾಂಟ್ರಾಕ್ಟ್ ಮದುವೆ ಅಂತ ಆದ್ವಿ, ಆದರೆ ನಾನು ನಾನಾಗಿದ್ದೆ, ಆದರೆ ನೀನು ನೀನಾಗಿರಲಿಲ್ಲ. ಎಲ್ರುಗಳಲ್ಲೂ ಸಹ ಒಬ್ಳಾಗಿದ್ದೆ. ತಾಳಿಯನ್ನು ಎರಡು ಪದ, ಹೆಂಡ್ತಿಯನ್ನು ಎರಡು ಪದ, ಇವತ್ತು ನಿನ್ನನ್ನು ಈ ಪರಿಸ್ಥಿತಿಗೆ ತರೋಂಗೆ ಮಾಡಿದೆ ಅಂತ ಕಣ್ಣೀರು ಹಾಕೊಂಡು ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಹಾಗೆ ಅವಳ ಕಿವಿ ಹತ್ರ ಬಂದು ಹೇಳ್ತಾ ಇರ್ತಾನೆ, ಹೇ ನೋಡು ಭೂಮಿ, ನಿನ್ನ ಜೊತೆ ನನ್ನ ಕತೆ ಶುರು ಮಾಡಿದ್ದೀನಿ, ಆದರೆ ನಾವಿಬ್ಬರು ಇರುವವರೆಗೂ ನಿರಂತರವಾಗಿ ಈ ಕತೆ ನಡೀಲೇಬೇಕು, ಆ ರೀತಿ ನಾನು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ.
ನಿನಗೆ ಏನಾಗೋಕ್ಕೂ ನಾನು ಬಿಡಲ್ಲ, ಯಾಕೆಂದರೆ ನಿನ್ನ ಜೊತೆ ನಾನು ಇರ್ತೀನಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳಿ ಆಚೆ ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಸತ್ಯಣ್ಣ ಟೆನ್ಷನ್ ಮಾಡಿಕೊಂಡು ಸಾಕ್ಷಿ ಮನೆ ಹತ್ರ ಬರ್ತಾ ಇರ್ತಾನೆ. ಸಾಕ್ಷಿ ಮನೆ ಹತ್ರ ಬಂದಾಗ ನೋಡ್ತಾನೆ ಡೋರ್ ಲಾಕ್ ಆಗಿರುತ್ತೆ, ವಿಂಡೋ ಎಲ್ಲ ನೋಡ್ತಾನೆ, ಇದೇನಿದು ಮನೆ ಲಾಕ್ ಆಗಿದೆಯಲ್ಲ, ಸಾಕ್ಷಿಯರು ಇಲ್ವಲ್ಲ ಅಂತ ಅಂದ್ಬಿಟ್ಟು ಕಾಲ್ ಮಾಡ್ತಾನೆ. ಆವಾಗ ಅವಳು ಪಿ ಎ ಕೊಡ್ತಾಳೆ. ಆವಾಗ ಅವಳಿಗೆ ಇನ್ನೂ ಟೆನ್ಷನ್ ಆಗ್ತಿರುತ್ತೆ. ಸಾಕ್ಷಿ ರಿಸೀವ್ ಮಾಡ್ತಾನೆ ಸುಮ್ಮನಾಗ್ಬಿಡ್ತಾಳೆ. ಇದೇನಿದು ಹುಷಾರಿಲ್ಲ ಅಂತ ಹೇಳಿದ್ರು ಯಾರೂ ರಿಸೀವ್ ಮಾಡ್ತಿಲ್ವಲ್ಲ ಅಂದ್ಬಿಟ್ಟು ಒಂದು ವಾಯ್ಸ್ ಮೆಸೇಜ್ ಹಾಕ್ತಾನೆ, ನೀವು ಹುಷಾರಾಗಿದ್ದೀರಾ, ನನಗೆ ತುಂಬ ಟೆನ್ಷನ್ ಆಗ್ತಿದೆ, ಹತ್ರದಲ್ಲಿ ಹಾಸ್ಪಿಟ್ಲಲ್ಲೆಲ್ಲ ನೋಡಿದೆ ನೀವು ಎಲ್ಲೂ ಇರಲಿಲ್ಲ, ಹಾಗೆ ನಿಮ್ಮ ಮನೆ ಹತ್ರನೂ ಇಲ್ಲ ಅಂತ ಮೆಸೇಜ್ ಹಾಕಿದಾಗ ಏನಾದರೂ ಒಂದು ರಿಪ್ಲೈ ಮಾಡು, ಇಲ್ಲ ಅಂತಂದರೆ ಅವ್ನು ತಲೆ ತಿಂತಾನೆ ಅಂತ ಸಾಕ್ಷಿ ಅವಳು ಪಿ ಎಗೆ ಹೇಳ್ತಾ ಇರಬೇಕಾದ್ರೆ ಅವಳು ಓಕೆ ನಾನು ಚೆನ್ನಾಗಿದ್ದೀನಿ ಅಂತ ರಿಪ್ಲೈ ಮಾಡ್ತಾಳೆ. ಅದನ್ನು ನೋಡಿ ಸತ್ಯಣ್ಣ ಅಪ್ಪ ಸದ್ಯ ಸಾಕ್ಷಿ ಸೇಫ್ ಆಗಿದ್ದಾರೆ ಅಂತ ಅಂದ್ಕೊಂಡು ಹೊರಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜಿತ ನನಗೊಂದು ಕೆಲಸ ಕೊಟ್ಟಿದ್ನಲ್ಲ, ಭೂಮಿ ಮತ್ತು ಆ ಕ್ಯಾಮ್ರಾ ಏನಾಗಿರ್ಬೋದು, ಅಲ್ಲಿ ಒಂದು ಭೂಮಿಗೊಂದು ಕಾಲ್ ಮಾಡ್ತೇನೆ ಅಂತ ಫೋನ್ ಮಾಡಿದಾಗ ಅಲ್ಲಿ ಅಜಿತ್ ರಿಸೀವ್ ಮಾಡ್ತಾ ಇರ್ತಾನೆ. ಏನು ಅಜಿತ, ಭೂಮಿ ಫೋನ್ನ ನೀನು ರಿಸೀವ್ ಮಾಡ್ತೀಯ ಅಂತ ಹೇಳ್ತಿರ್ಬೇಕಾದ್ರೆ, ಏಕೆಂದರೆ ಭೂಮಿ ಸಾವು ಮತ್ತು ಬದುಕಿನ ನಡುವೆ ಹೋರಾಡ್ತಿದ್ದಾಳೆ, ಅದಕ್ಕೆ ನಾನು ರಿಸೀವ್ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಾಕಾಗಿ ಸತ್ಯಣ್ಣ ಹಾಗೆ ನಿಂತ್ಕೊಬಿಡ್ತಾನೆ. ಈ ಕಡೆ ಅಜಿತ್ ನಿಮ್ಮನ್ನು ನಂಬಿ ನನ್ನ ಕಳ್ಸೋದಕ್ಕೆ ನನಗೆ ಒಳ್ಳೆ ಗಿಫ್ಟ್ ಕೊಟ್ಟರು ಅಂತ ಕೋಪ ಮಾಡ್ಕೊಂಡು ಫೋನ್ ಕಟ್ ಮಾಡ್ದಾಗ ಆಡ್ಬಿಟ್ಟು ಅವನು ಸಹ ಕಣ್ಣೀರು ಹಾಕ್ತಾ ಇರ್ತಾನೆ. ಈ ಕಡೆ ಸಂಗೀತ ಸಮಾಧಾನ ಮಾಡ್ಕೊ ಅಂತ ಅವಳು ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯಣ್ಣ ತುಂಬ ಟೆನ್ಷನ್ ಆಗಿ, ಓ ಮೈ ಗಾಡ್, ಏನಾಯಿತು ಆಂಜನೇಯ, ಭೂಮಿಗೆ ಏನಾಯಿತು, ಅವಳು ಯಾಕೆ ಸಾವು ನಡುವೆ ಮದುವೆ ಹೋರಾಡ್ತಾ ಇದ್ದಾಳೆ ಅಂತ ಮತ್ತೆ ಪುನಃ ಟ್ರೈ ಮಾಡ್ತಿದ್ರು ಸಹ ಅವನು ಕಾಲ್ ರಿಸೀವ್ ಮಾಡ್ತಾ ಇರಲ್ಲ. ಅಯ್ಯೋ ಆಂಜನೇಯ, ನಾನು ಇಲ್ದಿದ್ದ ಟೈಮಲ್ಲಿ ಭೂಮಿಗೆ ಏನಾಯಿತು ಅಂತ ಟೆನ್ಷನ್ ಮಾಡ್ಕೊಂಡು ಹೊರಟು ಹೋಗ್ತಾ ಇರ್ತೀನಿ. ಇನ್ನೊಂದು ಕಡೆ ಟೆನ್ಷನ್ ಆಗಿದೆ ಅಂತ ಇಲ್ಲಿ ಅಶ್ವಿನಿ ಡ್ರಿಂಕ್ಸ್ ಮಾಡ್ತಾ ಇರಬೇಕಾದ್ರೆ ಇನ್ನೇನು ಕುಡಿಬೇಕು ಅಷ್ಟೊತ್ತಿಗೆ ಬಂದುಬಿಟ್ಟು ದೇವಯಾನಿ ಬೈತಾ ಇರ್ತಾಳೆ, ಕುಡಿಯೋಕ್ಕೆ ಮುಂಚೆ ಏನು ಕಿಕ್ಕೇರಿದೆ ಹೇಗೆ, ಹಾಸ್ಪಿಟ್ಲಿಗೆ ಹೋಗು ನೀನು ಶ್ರವಣ್ ಜೊತೆ ಅಂತ ನಾನು ಕಣ್ಸನ್ನೇ ಮಾಡ್ತಿರ್ತಾನೆ, ಆದರೂ ಯಾಕೆ ಹೋಗಿಲ್ಲ ಅಂತ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ. ಆಗ ಕೋಪ ಮಾಡ್ಕೊಂಡು ಅಶ್ವಿನಿ ಹೇಳ್ತಾ ಇರ್ತಾಳೆ, ಶ್ರವಣ್ ನಾನು ಮಾತಾಡ್ಸೋದಕ್ಕೆ ಯಾವ ರೀತಿ ಹುಚ್ಚನಾಯ್ ಥರ ರೇಗಾಡ್ದ ಅಂತ ನಿಮಗೆ ಗೊತ್ತು ತಾನೆ, ಅಂಥದ್ರಲ್ಲಿ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಾನು ಆ ಟೀ ಮಾಡೋವಳು ಹುಷಾರು ತಪ್ಪಿದ್ದಾಳೆ ಅಂತ ನಾನು ಅವಳು ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತಂತ ಹೇಳ್ತಾ ಇರಬೇಕಾದ್ರೆ, ನೋಡು ಅಶ್ವಿನಿ, ಕಬ್ಬಣ ಎಷ್ಟೇ ತುಕ್ಕಾಗಿ ಹಿಡಿದಿದ್ರು ಸಹ ಭೂಮಿ ಒಳಗೆ ಆಯಸ್ಕಾಂತನ ನೋಡಿದ ತಕ್ಷಣ ಆ ಕಡೆ ಯಾವಾಗಲೂ ಸಹ ಹಾಗೆ ಆಕರ್ಷಣೆಯಾಗಿ ಓಡೋಗ್ಬಿಡುತ್ತೆ ಅಲ್ವಾ, ಅದೇ ರೀತಿ ಶ್ರವಣ್ ಕೂಡ ಭೂಮಿನ ತನ್ನ ಮಗಳು ಅಂತ ಅಂದ್ಕೊಂಡಿರೋದಕ್ಕೋಸ್ಕರನೇ ಅವಳಿಗೆ ಏನಾದರೂ ಸಹ ಅವಾಗವಾಗ ಅವನು ಅವಳ ಕಡೆ ವಾಲ್ತಾ ಇದ್ದಾನೆ ಅಂತ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ. ಈಗಿರುವಾಗ ನೀನೇನಾದರೂ ಸುಮ್ಮನೆ ಕೂತ್ಕೊಂಡ್ರೆ ಅವಳ ಜಾಗಕ್ಕೆ ನೀನೇ ಬಂದುಬಿಡ್ತೀಯ ಆಯಿತಾ, ಅಲ್ಲ ಅಲ್ಲಲ್ಲ ನಿನ್ನ ಜಾಗನ ಅವಳೇ ಬಂದು ಆಕ್ರಮಿಸ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಯೋಚನೆ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮನಸ್ವಿನೂ ಸಹ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಮತ್ತೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ಹೌದೌದು ನೀವು ಹೇಳೋದು ಕರೆಕ್ಟು, ನಾನು ಮೊದಲು ಹೋಗಿ ನೋಡಬೇಕು, ಇಲ್ಲ ಅಂತಂದರೆ ಶ್ರವಣ್ಗೆ ಏನಾದರೂ ನಾನು ಅವನ ಮಗಳಲ್ಲ ಅಂತ ಗೊತ್ತಾದರೆ ನನ್ನ ಫೌಂಡೇಶನ್ ಎಗ್ರೋಗುತ್ತೆ, ಹೋಗ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಒಂದು ನಿಮಿಷ ಇರು ನಾನು ಬರ್ತೀನಿ, ಯಾಕೆಂದರೆ ಭೂಮಿ ನನ್ನನ್ನು ಬಾಯಿ ತುಂಬ ಅಮ್ಮ ಅಮ್ಮ ಅಂತ ಕರೀತಾಳೆ, ಈ ಅಮ್ಮ ಅನ್ನಿಸ್ಕೊಂಡಳು ಮಗಳು ಗುಂಡೇಟು ತಿಂದು ಬಿದ್ದಿದ್ರು ಸಹ ನೋಡೋಕ್ಕೆ ಬಂದಿಲ್ಲ ಅಂತ ಈ ಕಡೆ ಅಜಿತ್ ತುಂಬ ಕೋಪ ಮಾಡ್ಕೊತಾನೆ. ಅದಕ್ಕೋಸ್ಕರ ಬರ್ತೀನಿ ಅಂತ ಅಂದ್ಬಿಟ್ಟು ಒಂದು ನಿಮಿಷ ಇರೋದಿಲ್ಲ ನಾನು ಕುಡ್ಕೊಬಿಡ್ತೀನಿ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ತೆಗೆದಿಟ್ಟಿದ್ದು ಡ್ರಿಂಕ್ಸ್ನ ಕುಡಿತಾ ಇರ್ತಾಳೆ.
ಕುಡಿದ್ಬಿಟ್ಟು ನಡಿ ಹೋಗೋಣ ಅಂತ ಇಬ್ಬರು ಟೆನ್ಷನ್ ಮಾಡ್ಕೊಳ್ಳೋ ರೀತಿ ಓಡೋಡಿ ಹಾಸ್ಪಿಟ್ಲಿಗೆ ಬಂದು ಅಜಿತ್ ಹತ್ರ ಕಣ್ಣೀರು ಹಾಕೊಂಡು ಬಂದು ನಿಂತ್ಕೊಂಡಾಗ ಅಜಿತ್ ಏನೂ ರೆಸ್ಪಾನ್ಸ್ ಮಾಡದೆ ಸುಮ್ಮನೆ ನಿಂತ್ಕೋತಾನೆ. ಅವಾಗ ಸಂಗೀತನ ಹತ್ರ ಬಂದು ಏನಾಯಿತು ಭೂಮಿಗೆ, ಇದೆಲ್ಲ ಯಾವಾಗ ಆಯಿತು, ಏನಾಯಿತು ಅಂತ ಕಣ್ಣೀರು ಹಾಕೊಂಡು ಕೇಳಿಕೊಂಡು ನಾನು ಭೂಮಿನ ನೋಡ್ಬೋದಂತ ದೇವಿಯನ್ನು ಕೇಳಿದಾಗ ಹ್ಞೂ ಅಂತ ಅಂದಾಗ ವಾರ್ಡ್ ಒಳಗಡೆ ಹೋಗಿ ನೋಡ್ತಾ ಇರ್ತಾಳೆ. ಸುಮ್ಮನೆ ಬೇಕು ಬೇಕು ಅಂತ ಕಣ್ಣೀರು ಹಾಕೊಂಡು ಭೂಮಿನ ಹಾಗೆ ನಾಟಕ ಮಾಡ್ಕೊಂಡು ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶ್ರವಣ್ ಡಾಕ್ಟ್ರಿಗೆ ಹೇಳ್ತಾ ಇರ್ತಾನೆ, ಎಷ್ಟು ಬೇಕಾದರೂ ಬ್ಲಡ್ ತೊಗೊಳ್ಳಿ ಸರ್, ಆದರೆ ಆ ಮಗುಗೆ ಏನೂ ಆಗಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ಸರ್ ಬಕೆಟ್ ಗಟ್ಟಲೆ ನಾವು ತೊಗೊಳಕ್ಕಾಗಲ್ಲ, ಎಷ್ಟು ಬೇಕೋ ಅಷ್ಟೇ ತೊಗೋತೀವಿ ಸಿಸ್ಟರ್, ಬ್ಲಡ್ನ ಆದಷ್ಟು ಬೇಗ ಡ್ರಾ ಮಾಡಿ ಅಂತ ಡಾಕ್ಟರ್ ಹೇಳ್ತಾ ಇರ್ತಾರೆ. ಹಾಗೆ ಶ್ರವಣ್ ಒಂದು ಕಡೆ ಬ್ಲಡ್ ಕೊಡ್ತಾ ಇದ್ದರೆ ಇನ್ನೊಂದು ಕಡೆ ಅದನ್ನು ನೋಡಿಬಿಟ್ಟು ಅಶ್ವಿನಿಗೆ ಶಾಕ್ ಆಗುತ್ತೆ. ಆವಾಗ ದೇವಿಯನ್ನ ಕಣ್ಸನೆ ಮಾಡಿ ಆ ಕಡೆ ಕರ್ಕೊಬಂದ್ಬಿಟ್ಟು ಇಲ್ಲೋಡಿ ಅಂತ ವಾರ್ಡಲ್ಲಿರೋ ಶ್ರವಣ್ಣ ತೋರಿಸ್ತಿರ್ಬೇಕಾದ್ರೆ ಬ್ಲಡ್ ಕೊಡ್ತಿರೋದನ್ನ ನೋಡಿ ಇವಳಿಗೂ ಸಹ ಶಾಕ್ ಆಗುತ್ತೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಎಂಥ ಸಂದರ್ಭದಲ್ಲೂ ಬಂದು ಶ್ರವಣ್ ಭೂಮಿನ ಕಾಪಾಡ್ತಾನೆ, ಅಲ್ಲ ಅಪ್ಪ ಮಗಳು ಅಂತ ಗೊತ್ತಿಲ್ಲದಿದ್ರೂ ಸಹ ಇವಾಗ ಮತ್ತೆ ಇವನು ಬ್ಲಡ್ ಕೊಡ್ತಿದ್ದಾನಲ್ಲ ಅಂತ ಕೋಪ ಮಾಡ್ಕೊಂಡು ಒಳೊಳಗೆ ಬೈಕತ್ತಾ ಇರ್ತಾಳೆ. ಮತ್ತೆ ನಾಟಕ ಮಾಡ್ಕೊಂಡು ಭೂಮಿ ಹತ್ರ ಬಂದು ಕಣ್ಣೀರು ಹಾಕೊಂಡು ಹಾಗೆ ಭೂಮಿನ ನೋಡ್ತಾ ಇರಬೇಕಾದ್ರೆ ಸತ್ಯಣ್ಣನೂ ಸಹ ತುಂಬ ಟೆನ್ಷನ್ ಮಾಡ್ಕೊಂಡು ಓಡೋಡಿ ಹಾಸ್ಪಿಟ್ಲಿಗೆ ಬರ್ತಾನೆ. ಬಂದ ತಕ್ಷಣ ಅಜಿತ್ ಮುಖ ನೋಡಿದಾಗ ಅಜಿತ್ ಏನೂ ರೆಸ್ಪಾನ್ಸ್ ಮಾಡದೆ ತನ್ನ ಪಾಡಿಗೆ ತಾನು ಕೋಪ ಮಾಡ್ಕೊಂಡು ಒಂದು ಕಡೆ ನಿಂತಿರ್ಬೇಕಾದ್ರೆ ಸತ್ಯಣ್ಣ ಇನ್ನೂ ಬೇಜಾರು ಮಾಡ್ಕೋತಿರ್ತಾನೆ, ನನ್ನಿಂದಲೇ ಭೂಮಿಗೆ ಈ ರೀತಿ ಆಯ್ತಲ್ಲ ಅಂತ ಅವನು ಕೊರಗ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಶ್ರವಣ್ ಸಹ ಬ್ಲಡ್ ಕೊಟ್ಬಿಟ್ಟು ಹೊರಗಡೆ ಬಂದುಬಿಟ್ಟು ಹೇಳ್ತಾ ಇರ್ತಾನೆ, ನೋಡು ಅಜಿತ ಬ್ಲಡ್ಡೆಲ್ಲ ಕೊಟ್ಟಾಯ್ತು ಅಂದಾಗ thanks ಮಾವ ಅಂತ ಹೇಳ್ತಿರ್ಬೇಕಾದ್ರೆ that's okay, ನಾನು ಆದಷ್ಟು ಬೇಗ ರಾಣ ಮನೆಗೆ ಹೋಗಿ ಬರ್ತೀನಿ ಅಂತ ಅಂದಾಗ ಎಲ್ಲರಿಗೂ ಆಶ್ಚರ್ಯ ಆಗ್ತಿರುತ್ತೆ. ಬೇಡ ಮಾವ ಇವಾಗ ಹೋಗಬೇಡಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಆದರೂ ಸಹ ಇಲ್ಲ ನಾನು ಇವಾಗಲೇ ಹೋಗಬೇಕು, ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ನೀವಾದರೂ ಸ್ವಲ್ಪ ಹೇಳಿ ಅಂತ ಅಂದಾಗ ಬೇಡ ಕಣೋ ಮತ್ತೊಂದು ಅನಾಹುತ ಆಗೋದು ಬೇಡ, ಪ್ಲೀಸ್ ಅರ್ಥ ಮಾಡ್ಕೊಳ್ಳೋ ಅಂತ ಹೇಳ್ತಾ ಇರ್ತಾಳೆ. ನೋಡಿ ನಾನು ಕಾನೂನು ಪ್ರಕಾರ ಹ್ಯಾಂಡಲ್ ಮಾಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಅಜಿತ್ ಹೇಳ್ತಿರ್ತಾನೆ. ಹ್ಞೂ ಕಣೋ ಅವ್ನು ಹೇಳ್ದಂಗೆ ಮಾಡು, ನೀನು ಇವಾಗ ಮನೆಗೆ ಹೋಗು, ನಾವು ಅವಳಿಗೆ ಪ್ರಜ್ಞೆ ಬಂದಾಗ ಕಾಲ್ ಮಾಡ್ತೀವಿ ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಮತ್ತೆ ಈ ಕಡೆ ಬೇಕು ಬೇಕು ಅಂತ ಅಶ್ವಿನಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಮತ್ತೆ ದೇವಿಯನ್ನು ಕೇಳ್ತಿರ್ತಾಳೆ, ನಾವು ಇಲ್ಲೇ ಇರಬೇಕಂತ ಅಂದಾಗ ಅದಕ್ಕೆ ತಾನೇ ನಾವು ಬಂದಿರೋದು, ಸುಮ್ಮನೆ ಇರಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಹೇಳ್ತಾ ಇರ್ತಾನೆ, ಡಾಕ್ಟ್ರು ಹೇಳೋಕ್ಕೆ ಮುಂಚೆ ನಾವು ಹೋಗಬೇಕು, ಇದು I C you ward, ಇಲ್ಲಿ ಯಾರು ಜಾಸ್ತಿ ಜನ ಇರೋಕ್ಕಾಗಲ್ಲ, ಅತ್ತೆ ನೀವು ಮನೆಗೆ ಹೋಗಿ ಅಂತ ಹೇಳಿದಾಗ ಅವಳಿಗೆ ಸ್ವಲ್ಪ ಆಶ್ಚರ್ಯ ಆಗ್ತಾ ಇರುತ್ತೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you so much.